ಏನಂದ್ರೆ ಇಲ್ಲ, ಅದಕ್ಕೆ ಜಾಗ ನೋಡ್ತಾ ಇದೀವಿ ಈಗ. ನಮಗೆ ಈಗ ಆಲ್ರೆಡಿ ಸುಮಾರು ಒಂದು ಹತ್ತೆರಡು ಕಡೆ, ಒಂದು ಹದಿನೈದು ಇಪ್ಪತ್ತು ಕಡೆ, ಒಂದು ಆಲ್ರೆಡಿ ಒಂದು ಎರಡು ತಿಂಗಳಿಂದ ನಾವು ಜಾಗ ನೋಡ್ತಾ ಇದೀವಿ. ಸೂಕ್ತವಾದಂತ ಜಾಗ ಬೇಕು. ನಾವು ಒಂದು ತರಬೇತಿ ಆ ಇಲ್ಲ, ಅದೆಲ್ಲ ಅದೆಲ್ಲ ಮುಂದಿನ ಫೀಸ್ ಅಲ್ಲ. ಇದು ನಾಯಕರುಗಳನ್ನ ರೂಪುಗೊಳಿಸೋದು, ನಾಯಕತ್ವ ಕಟ್ಟೋದು, ಈ ಸಮಾಜವನ್ನ ಹೇಗೆ ಕಟ್ಟಬೇಕು, ಇಲ್ಲಿ ಪ್ರಾಮಾಣಿಕವಾದಂತ ಆಡಳಿತ ಇರೋದಕ್ಕೆ, ಆಡಳಿತಾತ್ಮಕ ವ್ಯವಸ್ಥೆ ಇರೋದಕ್ಕೆ, ರಾಜಕಾರಣ ಇರೋದಕ್ಕೆ, ಸಾಂಸ್ಕೃತಿಕವಾಗಿ ಆ ಬೇರೆ ಬೇರೆ ಆ ಚಟುವಟಿಕೆಗಳು ಎಲ್ಲ ಏನಿದೆ, ಇವೆಲ್ಲವೂ ಒಂದು ಮನುಷ್ಯನ ಬದುಕನ್ನ ಚ ಮುಂದಿನ ಕಾಲಘಟ್ಟದಲ್ಲಿ ಚೆನ್ನಾಗಿ ಸಂತೋಷಮಯವಾಗಿ ಆನಂದಮಯವಾಗಿ ಇರಬಹುದಾದ ವಾತಾವರಣವನ್ನ ನಿರ್ಮಿಸುವುದಕ್ಕೆ ಬೇಕಾಗಿರುವಂತದ್ದನ್ನು ನಿರ್ಮಿಸುವಂತ ಒಂದು ಜನಗಳನ್ನು ತಯಾರು ಮಾಡುವಂತ ಸೈನ್ಯರ ಸೈನಿಕರ ಪಡೆಯನ್ನು ತಯಾರು ಮಾಡುವಂತ ಶಾಲೆ ಅದು. Thank you thank you thank you thank you. ಸರಿ ಸರಿ, ಅದನ್ನ ಮಾತಾಡೋದಲ್ಲ ಈಗ. ನೀವು ಏನಾದ್ರು live ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತ ಮಾತಾಡ್ಬೇಕಾ ಏನೋ? ನಾನು ಅಲ್ಲಿ ಪೊಲೀಸರು ನಡ್ಕೊಂಡಂತ ರೀತಿಯನ್ನ ನಾನು ಹೇಳ್ತಾ ಇದ್ದೀನಿ ನಿಮ್ಗೆ. ಖಂಡಿತವಾಗಿಯೂ ಪೊಲೀಸರು ಪೊಲೀಸರಿಗೆ ಯೂನಿಫಾರ್ಮ್ ಕೊಟ್ಟು, ಒಬ್ಬ ಸಬ್ ಇನ್ಸ್ಪೆಕ್ಟರ್ ಕಿಸೆಗೆ ಇಲ್ಲಿ ಪಕ್ಕದಲ್ಲಿ ಗನ್ ಕೊಟ್ಟು ಬಿಟ್ಟಿರೋದು ಶಾಂತಿ ಮತ್ತೆ ಸುವ್ಯವಸ್ಥೆನ ಕಾಪಾಡೋದಕ್ಕೆ, ಮತ್ತೆ ಕಿಡಿಗೇಡಿಗಳು ದುಷ್ಕರ್ಮಿಗಳು ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸ್ತೀವಿ ಅಂತ ಬಂದ್ರೆ ಅವರನ್ನ ನಿಗ್ರಹಿಸೋದಕ್ಕೆ ಬೇಕಾಗಿರುವಂತ ಶಕ್ತಿಯನ್ನ ಕೊಟ್ಟು ಇವ್ರಿಗೆ ಟ್ರೈನಿಂಗ್ ಕೊಟ್ಟು, ಒಂದ್ ವರ್ಷ ಟ್ರೈನಿಂಗ್ ಕೊಟ್ಟು ಕಳಗಿಸೋದು. ಆದ್ರೆ ಇವ್ರು ಮಾಡಿದ್ದೇನೋ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇರುವಂತವ್ರ ಮೇಲೆ ಲಾಠಿ ಚಾರ್ಜ್ ಮಾಡೋದು, ಅವ್ರ ಒತ್ತಡವನ್ನ ನಿಭಾಯಿಸೋಕ್ಕಾಗದಿರುವಂತದ್ದು. ಎಲ್ಲಿದೆ ಇಲ್ಲಿ ನ್ಯಾಯ? ಇಂಥ ಭಯದ ವಾತಾವರಣವನ್ನ ನಾನು ನಿಮ್ಗೆ ಹೇಳ್ಬೇಕು ಅಂದ್ರೆ ನಮ್ಗೆ ಗೊತ್ತಾಯ್ತು, ಚುನಾವಣೆ ದಿವಸನೇ ಬಹುತೇಕ ಹಳ್ಳಿಗಳಲ್ಲಿ ನಾವೀಗ ಏನೋ ಪ್ರತಿ ಬೂತ್ಗಳಲ್ಲಿ ಮಾಡ್ಕೊಂಡಿದ್ದಂತ ಆ ಬೂತ್ ಕಮಿಟಿ ಏನಿದೆ, ಬೂತ್ ಕಮಿಟಿಯವರನ್ನ ಕರೆದು ಬೇರೆ ಬೇರೆ ಪಕ್ಷದ ಅಲ್ಲಲ್ಲಿ ಪುಡಾರಿಗಳು, ಒಂದು ರೌಡಿ ಮನಸ್ಥಿತಿ ಜನ ಅಕ್ಷರ ಸಹ ಎದುರಿಸಿದ್ದಾರೆ. ನಿಮ್ ಕೈಕಾಲು ಮುರಿತೀವಿ, ನೀವು ಕೆ ಆರ್ ಎಸ್ ಪಕ್ಷದಲ್ಲಿ ಆ ಬೂತ್ ಕಮಿಟಿಗಳ ಯೋಜನೆಗಳಾಗಿ ನೀವು ನಿಲ್ಬಾರ್ದು, ಇಲ್ಲ ನಿನ್ಗೆ ಆಗ್ ಮಾಡ್ತೀನಿ ಈಗ ಮಾಡ್ತೀನಿ, ಆ ನೀವು ಈ ತರ ತರಹೇವಾರಿ ಆ ಪಾಪ ಅವ್ರದ್ದೇನು ಸಣ್ಣ ಪುಟ್ಟ ದೌರ್ಬಲ್ಯಗಳಿರ್ತವೆ, ಅವುಗಳನ್ನ ಇಟ್ಕೊಂಡು ಅವರ ಅಶಕ್ತತೆಯನ್ನ ಇಟ್ಕೊಂಡು ಒಂದ್ ರೀತಿಯಲ್ಲಿ ಎದುರಿಸಿದ್ದಾರೆ. ಈ ಕಾರಣಕ್ಕಾಗಿ ಅಲ್ಲಿ ಬೂತ್ ಕಮಿಟಿನಲ್ಲಿ ಇರುವಂತವರು ಆ ನಿಲ್ಲಲಿಲ್ಲ. ಸೊ ಇಂಥ ವಾತಾವರಣ ನಿರ್ಮಾಣ ಆದಾಗ ಗೌಪ್ಯ ಮತದಾನದ ಅವಕಾಶ ಇರುವಂತ ಈ ಸಂದರ್ಭದಲ್ಲಿ ಈ ಜನಗಳು ಏನ್ ನಡೀತಾ ಇದೆ, ನಮ್ಗೆ ಅನ್ಯಾಯ ಆಗ್ತಾ ಇದೆ ಅಂತ ಅನ್ನುವಂಥದ್ದನ್ನ ಗಮನಿಸಿಕೊಂಡು ಚುನಾವಣೆಗಳಲ್ಲಿ ಮತ ಹಾಕುವಂತ ಕೆಲಸ ಮಾಡಬೇಕು. ಅದಕ್ಕೇನೆ ಗೌಪ್ಯ ಮತದಾನದ ವ್ಯವಸ್ಥೆ ಇರೋದು. ಇದೆಲ್ಲದರ ನಡುವೆ
ಹಾಂ,
ಸರ್ ನಮಸ್ಕಾರ ಸರ್. ಹಲೋ,
ಹಲೋ ಗೌಡ್ರೆ, ನಮಸ್ಕಾರ.
ನಮಸ್ಕಾರ ಹೇಳಿ.
ಸರ್, ನಾನು ರಾಯಚೂರು ಲಿಂಗಸೂರಿಂದ ಮಾತಾಡೋದು.
ನಮಸ್ಕಾರ ಹೇಳಿ ಸರ್. ಏನ್ ಸರ್ ತಮ್ಮ ಹೆಸರು?
ಹೇಗಿದೆ ಸರ್ ಫಲಿತಾಂಶ ಎಣಿಕೆ?
ಎಣಿಕೆ ಫಲಿತಾಂಶ ಈಗ ನಾವು ಈಗ ಎಷ್ಟು ಮೂರನೇ ಸುತ್ತು ಮತ ಆಯ್ತು, ಎಷ್ಟು ಗೊತ್ತು?
ಐದನೇ.
ಐದನೇ ಸುತ್ತಿಗೆ ಎಷ್ಟಾಯ್ತು, ಎಷ್ಟು ಮತ ಆಯ್ತು?
ಐನೂರ ತೊಂಬತ್ತಾರು.
ಆ ಐದು ಸುತ್ತು ಮತ ಆಗಿದೆ. ನಾವು ನಮ್ಮ ಪಕ್ಷದ ಅಭ್ಯರ್ಥಿ ಐನೂರ ತೊಂಬತ್ತಾರು ಮತವನ್ನ ತೆಗೆದುಕೊಂಡಿದ್ದಾರೆ. ಆ ನಮಗೆ ಕಡಿಮೆ ಮತ ಬರ್ತಾ ಇದೆ. ಸೊ ಕಾಂಗ್ರೆಸ್ ಮತ್ತೆ ಬಿಜೆಪಿ ಪೈಪೋಟಿನಲ್ಲಿ ಇದಾವೆ. ಅವು ಹಿಂದಿನಿಂದ ಮಾಡ್ತಾ ಇರೋದು ಕೆಟ್ಟ ರಾಜಕಾರಣದ ಪೈಪೋಟಿ ಈಗಲೂ ಮುಂದುವರೆದಿದೆ ನಮಗೆ. ಈಗ ಇದು
ಏಳ್ನೂರ ಐವತ್ತೆರಡು.
ಏಳ್ನೂರ ಐವತ್ತೆರಡು ಮತ ನಮಗೆ ಬಂದಿದೆ ಸರ್.
ಏಳ್ನೂರ ಐವತ್ತು ಸರ್.
ಹಾ
ಇರ್ಲಿ ಇರ್ಲಿ ಸರ್. ಜನರ ಜನರು ಇವತ್ತು ಬುದ್ಧಿವಂತರು ಆಗ್ಬೋದಾಗಿತ್ತು.
ಹ್ಮ್
ಬುದ್ಧಿವಂತರು ಆಗ್ತಾರೆ ಇವತ್ತಿಲ್ಲ ನಾಳೆ. ನಮ್ಮ ನಮ್ಮಲ್ಲಿ ಛಲ ಇದೆ ಸರ್.
ಹಾ ಓಕೆ
ನಾವು ಒಳ್ಳೆಯ ದಾರಿಯಲ್ಲಿ ನಾವು ಹೊಂಟಿದ್ದೀವಿ, ಸತ್ಯದ ದಾರಿಯಲ್ಲಿದ್ದೀವಿ.
ಹ್ಮ್
ಭ್ರಷ್ಟಾಚಾರವನ್ನು ಮುಕ್ತಗೊಳಿಸಲು ನಾವು ಸದಾ ಪ್ರಯತ್ನದಲ್ಲಿ
ಓಕೆ
ನಾವು ಸೋತರೂ ಕೂಡ ನಾವು ಗೆದ್ರೆ ನಮ್ಗೆ
ಓಕೆ
ಅಂತ ಹೆಮ್ಮೆ ಇದೆ ನಮ್ಮ ಪಕ್ಷಕ್ಕೆ. ನಾವು ಯಾರು ಇವತ್ತು ಇದಾಗಲು ಬೇಕಾಗಿಲ್ಲ ಇಲ್ಲ ಸರ್.
ಇಲ್ಲ ಇಲ್ಲ, ಯಾರು ಏನು ಆಗಲ್ಲ. ಏನು ಈಗ ನಾವೇನ್ ನಾವೇನು ಆ ಆ ತರ ಅಧೀನರಾಗುವಂತ ಅಥವಾ ಇದಾಗುವಂತಲ್ಲ, ಅದು ನಾವು ಯೋಚನೆ ಮಾಡ್ಬೇಕಾಗಿರೋದು ಒಂದೇ. ಆ ಆದ್ರೆ ಈ ತರ ಒಂದು ಅತ್ಯಂತ.